ಅವ್ರ ಕಾಟದಿಂದ, ಬಡ್ಡಿಯವರ ಕಾಟದಿಂದ.
ಹಾಂ, ಯಾರ್ಯಾರ ಹತ್ರ ತೊಗೊಂಡಿದ್ರಿ?
ಟೋಟಲ್ 7 ಜನ ಇದ್ದಾರೆ.
7 ಜನ.
ಅರುಣ್ ಅಂತ ಪೊಲೀಸು, ಅಂಬೇಡ್ಕರ್ ನಗರದವರು.
ಹಾಂ.
ಏನು ಹೆಸರು?
ಅರುಣ್ ಕುಮಾರ್ ಮತ್ತು 80,000 ತಗೊಂಡಿದ್ದೆ.
ಎಷ್ಟು ತೊಗೊಂಡಿದ್ರಿ ಅವರು? ಎಷ್ಟು ತಿಂಗಳಾಯ್ತು ತೊಗೊಂಡು?
ವಾರಕ್ಕೆ 7,800 ರೂಪಾಯಿ ಬಡ್ಡಿ ಕಟ್ತಾಯಿದ್ದೆ ಅವರಿಗೆ.
ಎಷ್ಟು ದಿನ ಆಯ್ತು ತೊಗೊಂಡು?
2 ವರ್ಷ ಆಗಿತ್ತು ಕಟ್ತಾಯಿದ್ದೀನಿ ಬಡ್ಡಿ.
ಅವಾಗಿಂದನೂ? ಏನು ಫೋನ್ ಮಾಡಿ ತೊಂದರೆ ಮಾಡೋರಾ?
ಡೈಲಿ ಫೋನ್ ಮಾಡೋರು, ಅಂಗಡಿ ಹತ್ರ ಬರೋರು,
ಹ್ಞೂ ಹ್ಞೂ ಬಿಡಿ, ನೀವು ಕೈ ಬಿಡಿ.
ಅಕ್ಕಪಕ್ಕದ ಅಂಗಡಿಯವ್ರಿಗೆಲ್ಲ ಫೋನ್ ಮಾಡೋರು.
ಹ್ಞೂ ಏನು ಹೇಳೋರು ಫೋನ್ ಮಾಡಿ?
ದುಡ್ಡು ಬೇಕು ನನಗೆ, ಈಗಲೇ ಬೇಕು ಅನ್ನೋರು.
ಹ್ಞೂ ಬಡ್ಡಿ ಎಷ್ಟು ದಿನಕ್ಕೆ ಒಂದ್ಸಲ ಕೊಡಬೇಕು?
ವಾರಕ್ಕೆ ಗುರುವಾರದಿಂದ ಗುರುವಾರಕ್ಕೆ ಕೊಡ್ತಿದ್ದೆ.
ನೀವೇನು ಕೆಲಸ ಮಾಡ್ತೀರಿ?
ನಂದು ಚಿಕನ್
2025-26ರ ಅಡ್ಮಿಷನ್ಸ್ ಓಪನ್ ಆಗಿದೆ. ನಿಮ್ಮ ಸೀಟ್ಗಳನ್ನು ಈಗಲೇ ರಿಸರ್ವ್ ಮಾಡಲು ಕರೆ ಮಾಡಿ 9900072632 ಅಥವಾ visit Saptagiri NPS University, Bengaluru.
ಅಂಗಡಿ ಇದೆ.
ಹಾಂ, ಏನಕ್ಕೆ ಸಾಲ ಮಾಡಿದಿರಿ ನೀವು?
ನಾನು ಬಿಸ್ನೆಸ್ಗೋಸ್ಕರನೇ ಸಾಲ ಮಾಡಿದ್ದೆ.
ಹ್ಞೂ
ಇದು ಬಡ್ಡಿ ಕಟ್ತಾ ಕಟ್ತಾ ಅಸಲು ಕಟ್ಟೋಕ್ಕಾಗ್ತಾಯಿರಲಿಲ್ಲ.
ಹ್ಞೂ
ವಾರಕ್ಕೆ 7,800 ಬರೀ ಬಡ್ಡಿನೇ ಕಟ್ತಿದ್ದೆ.
ಹ್ಞೂ ಹ್ಞೂ
ಮತ್ತು ಇದು ಕೊಡೋಕ್ಕೆ ಇನ್ನೊಂದು ಕಡೆ ಸಾಲ ಮಾಡ್ತಿದ್ದೆ.
ಹ್ಞೂ ಬಡ್ಡಿ ಕೊಡೋಕ್ಕೆ.
ಹೀಗೆ ಮಾಡ್ತಾ ಬಡ್ಡಿ ಕೊಡೋಕ್ಕೆ
ನೀವು ಎಲ್ಲೆಲ್ಲಿ ಸಾಲ ಮಾಡಿದ್ದೀರಿ ಇವಾಗ?
ಟೋಟಲ್ 6-7 ಜನ ಹತ್ರ ಸಾಲ ಮಾಡಿದ್ದೆ.
ಎಷ್ಟು ಸಾಲ ಇದೆ?
5-5.5 ಲಕ್ಷ ಸಾಲ ಮಾಡಿದ್ದೆ.
5.5?
ಲಕ್ಷ ಅಷ್ಟು.
ಎಷ್ಟು ಬಡ್ಡಿ ಕಟ್ತೀರಿ ವಾರಕ್ಕೆ?
ವಾರಕ್ಕೆ ಒಂದು 20,000 ಹತ್ತತ್ರ ಬಡ್ಡಿನೇ ಬರುತ್ತೆ.
ಹ್ಞೂ ಹ್ಞೂ ಈಗ ನಿಮ್ಗೆ ಯಾರ್ಯಾರು ತೊಂದರೆ ಕೊಡ್ತಿದ್ರು? ಏನು ತೊಂದರೆ ಕೊಡ್ತಿದ್ರು?
ಫೋನ್ ಮಾಡೋರು. ಇಷ್ಟು ದಿನ ಕಟ್ಟುತ್ತಾನೆ ಬಂದಿದ್ದೆ 2-3 ವರ್ಷದಿಂದ.
ಹ್ಞೂ
ಕಳೆದ 2 ವಾರದಿಂದ ನನ್ನ ಕೈಲಿ ಕಟ್ಟೋಕ್ಕಾಗ್ತಿರಲಿಲ್ಲ.
ಯಾರು ಕಟ್ಟಲಿಲ್ಲ?
ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಕೊಟ್ಕೊ ಬರ್ತಾಯಿದ್ದೆ.
ಹ್ಞೂ
ಆದರೆ ಅವರು ಎಲ್ಲ ಬೇಕು ಅಂತ ಫೋನ್ ಮಾಡೋರು, ಬರೋರು ಹುಡುಕ್ಕೊಂಡು.
ಹ್ಞೂ ಹ್ಞೂ
ಎಲ್ಲ ಹತ್ರ ಚೆಕ್ಕಿತ್ತು,
ಹ್ಞೂ ಚೆಕ್ ಕೊಟ್ಟಿದ್ರಾ ಎಲ್ರಿಗೂ?
ಎಲ್ಲ ಚೆಕ್ ಕೊಟ್ಟಿದ್ದೆ.
ಹ್ಞೂ ಹ್ಞೂ ಚೆಕ್ ಯಾವಾಗಾದ್ರು ಬ್ಯಾಂಕ್ ಏನಾರು ಹಾಕಿದ್ರಾ?
ಇಲ್ಲ, ಬ್ಲ್ಯಾಂಕ್ ಚೆಕ್ ಕೊಟ್ಟಿದ್ದೆ ಎಲ್ಲರಿಗೂ, ಎರಡೆರಡು ಚೆಕ್.
ಹಾಂ ಹಾಂ ಹ್ಞೂ ಈಗ ಯಾರಿಗೂ ಅಸ್ಲೇನು ಕೊಟ್ಟಿಲ್ಲ?
ಅಸಲು ಸ್ವಲ್ಪ ಜನಕ್ಕೆ ಅಸಲು ಕೊಡ್ಕೊ ಬರ್ತಾಯಿದ್ದೀನಿ.
ಹ್ಞೂ
ಆದರೆ ಅರುಣ್ ಮತ್ತು ದುಷ್ಯಂತ್ಗೆ ಬರೀ ಬಡ್ಡಿ ಕೊಡ್ತಾಯಿರೋದು.
ಹ್ಞೂ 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 ದುಷ್ಯಂತ್ ಹತ್ರ ಎಷ್ಟು ಸಾಲ ಮಾಡಿದಿರಿ?
20,000
ಅವ್ರಿಗೆ ಎಷ್ಟು ಕೊಡ್ತಿದ್ರಿ ವಾರಕ್ಕೆ?
ಡೈಲಿ 200 ರೂಪಾಯಿ
ಅದೇನು ಡೈಲಿ 200 ಏನದು ಬಡ್ಡಿನ?
ಬಡ್ಡಿ, ಅಸಲಿಲ್ಲ.
ಹ್ಞೂ ಹ್ಞೂ ಅಸಲಿಲ್ಲ. ಹ್ಞೂ ಹ್ಞೂ
ಅರುಣ್ ಅವರಿಗೆ 7,800 ಬರೀ ಬಡ್ಡಿ ವಾರಕ್ಕೆ.
ಹ್ಞೂ ವಾರಕ್ಕೆ. ಹ್ಞೂ ನೀವು ಸಾಲ ಮಾಡಿದ್ದೆಷ್ಟು?
3 ಲಕ್ಷ ಹತ್ರ ಬಡ್ಡಿ ಕೊಟ್ಟಿದ್ದೀನಿ. 80,000.
80 ಸಾವಿರಕ್ಕೆ?
3 ಲಕ್ಷ ಹತ್ರ ಬಡ್ಡಿ ಕೊಟ್ಟಿದ್ದೀನಿ.
ಹ್ಞೂ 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 ಅದು ಹೇಳಿದ್ರ ನೀವು ಅವ್ರಿಗೆ ಅಟ್ಲೀಸ್ಟ್ ಸ್ವಲ್ಪ ಕಡಿಮೆ ಮಾಡಪ್ಪ?
ಇಲ್ಲ, 8,000 ಇದ್ದಿದ್ದು 200 ಕಡಿಮೆ ಮಾಡಿ 7,800 ಮಾಡಿದೆ.
ಹ್ಞೂ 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 ಒಂದು.